ಜೈ ಶ್ರೀ ರಾಘವೇಂದ್ರ. ಪ್ರಿಯ ಭಕ್ತರೇ, Nammu Motivation Stories ಎಂಬ ಈ ದಿವ್ಯ ಪ್ರೇರಣಾ ಯಾತ್ರೆಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ನಾವು ತಿಳಿದುಕೊಳ್ಳೋದು ಅತ್ಯಂತ ಪವಿತ್ರವಾದ ವಿಷಯ, ಶ್ರೀ ರಾಘವೇಂದ್ರ ಸ್ವಾಮಿಗಳ 431ನೇ ವರದಂತಿ ಸಪ್ತಾಹ ಆಚರಣೆ ವಿಧಾನ. ಫೆಬ್ರವರಿ 18ರಿಂದ ಸಪ್ತಾಹ ಪ್ರಾರಂಭವಾಗಿ ಫೆಬ್ರವರಿ 24ರಂದು ವರದಂತಿ ಮುಕ್ತಾಯವಾಗುತ್ತದೆ. ಈ 7 ದಿನಗಳನ್ನು ನಾವು ಶ್ರದ್ಧೆ, ಭಕ್ತಿ ಮತ್ತು ನಿಯಮದಿಂದ ಆಚರಿಸಿದರೆ ರಾಯರ ಕೃಪೆ ಖಂಡಿತವಾಗಿ ದೊರೆಯುತ್ತದೆ. ಇಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುವುದು ಪಂಚಾಮೃತ ಅಭಿಷೇಕ ಹೇಗೆ ಮಾಡುವುದು, ಮುಡುಪು ಕಟ್ಟುವುದು ಹೇಗೆ, ಸಂಕಲ್ಪದ ಕಾಯಿ ವಿಧಾನ, ಸಪ್ತಾಹ ಪೂಜೆ ನಿಯಮಗಳು, ಉಪವಾಸ ಹಾಗೂ ಪ್ರದಕ್ಷಿಣೆ ವಿಧಾನ. ಹಾಗಾಗಿ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಫಾಲೋ ಮಾಡಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಪ್ತಾಹ ಪೂಜೆ ವಿಧಾನ. ಮೊದಲು ಒಂದು ದೊಡ್ಡ ಪ್ಲೇಟ್ ತೆಗೆದುಕೊಳ್ಳಿ. ಅದರ ಮೇಲೆ 2 ವಿಳೆದೆಲೆ ಇಟ್ಟು ಅರಿಶಿಣ ಕುಂಕುಮ ಹಚ್ಚಿ ಅಕ್ಷತೆ ಇಡಿ. ಅದರ ಮೇಲೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಫೋಟೋ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ. ತುಳಸೀದಳ ಮತ್ತು ಹೂಗಳಿಂದ ಅಲಂಕಾರ ಮಾಡಿ. ಪಂಚಾಮೃತ ಅಭಿಷೇಕ ವಿಧಾನ. ಪಂಚಾಮೃತದಲ್ಲಿ ಬಳಸುವ ಪದಾರ್ಥಗಳು: ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ. ಗಮನಿಸಿ, ಎಲ್ಲವನ್ನೂ ಮಿಕ್ಸ್ ಮಾಡಬಾರದು. ಒಂದರ ನಂತರ ಒಂದು ಅಭಿಷೇಕ ಮಾಡಬೇಕು. ಪ್ರತಿ ಅಭಿಷೇಕ ಮಾಡುವಾಗ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಜಪ ಮಾಡಬೇಕು. ಅಭಿಷೇಕ ನಂತರ ಸೀಸನ್ ಹಣ್ಣುಗಳಿಂದ ಕೂಡ ಅರ್ಚನೆ ಮಾಡಬಹುದು. ದಾಳಿಂಬೆ, ಬಾಳೆಹಣ್ಣು, ಸೇಬು, ಸಪೋಟ, ಕರ್ಬೂಜ. ಸಾಧ್ಯವಾದಷ್ಟು ಹಣ್ಣು ಬಳಸಿ. ಮುಡುಪು ಕಟ್ಟುವ ವಿಧಾನ. ಒಂದು ಹಳದಿ ಅಥವಾ ಬಿಳಿ ಬಟ್ಟೆ ತೆಗೆದುಕೊಳ್ಳಿ. ಅದರ ಮೇಲೆ ಅರಿಶಿಣ, ಕುಂಕುಮ, ಅಕ್ಷತೆ, 11 ನಾಣ್ಯಗಳು. ಪ್ರತಿ ನಾಣ್ಯ ಇಡುವಾಗ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಹೇಳಬೇಕು. ಕೊನೆಯಲ್ಲಿ ತುಳಸಿ ದಳ ಇಟ್ಟು ಗಂಟು ಹಾಕಿ. ಇದನ್ನು ನಿಮ್ಮ ಸಂಕಲ್ಪ ಹೇಳಿಕೊಂಡು ರಾಯರ ಮುಂದೆ ಇಡಿ. ಸಂಕಲ್ಪದ ಕಾಯಿ ವಿಧಾನ. 2 ಸಂಪೂರ್ಣ ಕಾಯಿಗಳನ್ನು ತೆಗೆದುಕೊಳ್ಳಿ. ವಿಳೆದೆಲೆ, ಅಡಿಕೆ, ಹಣ್ಣು, ತುಳಸಿದಳ ಇಡಿ. ಅದರ ಮೇಲೆ 101 ರೂಪಾಯಿ ದಕ್ಷಿಣೆ ಇಡಿ. ಈ ಕಾಯಿಯನ್ನು ಮಠದಲ್ಲಿ ಇಡಬಹುದು ಅಥವಾ ಮನೆಯಲ್ಲೇ ಬಲಭಾಗದಲ್ಲಿ ಇಟ್ಟು 7 ದಿನ ಪೂಜೆ ಮಾಡಬಹುದು. ಏಳನೇ ದಿನ ಮಠಕ್ಕೆ ತೆಗೆದುಕೊಂಡು ಹೋಗಿ ಒಡೆಸಬೇಕು. ದೀಪಾರಾಧನೆ ಮತ್ತು ಪ್ರದಕ್ಷಿಣೆ. ಪ್ರತಿದಿನ 2 ತುಪ್ಪದ ದೀಪ ಹಚ್ಚಬೇಕು. ಬೆಳಗ್ಗೆ ಮತ್ತು ಸಾಯಂಕಾಲ 21 ಪ್ರದಕ್ಷಿಣೆ ಹಾಕಬೇಕು. ಮಠಕ್ಕೆ ಹೋಗಲಾಗದವರು ಮನೆಯಲ್ಲಿ 21 ಹೆಜ್ಜೆ ನಮಸ್ಕಾರ ಮಾಡಬಹುದು. ಜಪ ಮತ್ತು ಸ್ತೋತ್ರ. ಪ್ರತಿದಿನ ಓಂ ಶ್ರೀ ರಾಘವೇಂದ್ರಾಯ ನಮಃ ಜಪ, ಪೂಜ್ಯಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಸ್ತೋತ್ರ ಪಠಣ, ತುಳಸಿ ದಳದಿಂದ ಅರ್ಚನೆ. ಮನಸ್ಸಿನಲ್ಲಿ ದಿನಪೂರ್ತಿ ರಾಯರ ಹೆಸರು ಇರಲಿ. ಉಪವಾಸ ನಿಯಮಗಳು: ಬೆಳಗ್ಗೆ ಪೂಜೆ ಮುಗಿಯುವವರೆಗೂ ಊಟ ಬೇಡ. ಮಧ್ಯಾಹ್ನ ಸಾಮಾನ್ಯ ಅನ್ನ ಸಾಂಬಾರ್ ಸೇವನೆ. ರಾತ್ರಿ ಹಾಲು ಅಥವಾ ಹಣ್ಣು. ಸಾಧ್ಯವಾದಲ್ಲಿ ಬ್ರಹ್ಮಚಾರ್ಯ ಪಾಲನೆ. ಮನೆ ಶುದ್ಧಿ ಕಾಪಾಡಬೇಕು. ಮಾಂಸಾಹಾರ ಸಂಪೂರ್ಣ ವರ್ಜ. ವಿಶೇಷ ಸೂಚನೆಗಳು: ಸೂತಕ ಬಂದರೆ ಪೂಜೆ ನಿಲ್ಲಿಸಿ ನಂತರ ಪುನರಾರಂಭಿಸಬೇಕು. ಪೀರಿಯಡ್ ಸಮಯದಲ್ಲಿ ಕುಟುಂಬದವರು ಮುಂದುವರಿಸಬಹುದು. ಮೃತ್ತಿಕೆ ಇದ್ದರೆ ಪ್ರತಿದಿನ ಲಲಾಟದಲ್ಲಿ ಧರಿಸಬಹುದು. ಕೊನೆಯ ದಿನ ವರದಂತಿ, ಫೆಬ್ರವರಿ 24. ಪಂಚಾರತಿ ಮಾಡಬೇಕು. ಒಂದು ಕಾಯಿ ಒಡೆದು ಮಂಗಳಾರತಿ. ಸಂಕಲ್ಪದ ಕಾಯಿಯನ್ನು ಮಠದಲ್ಲಿ ಸಮರ್ಪಿಸಬೇಕು. ಮನೆಗೆ ಬಂದ ನಂತರ ಸಿಹಿ ಕೊಬ್ಬರಿ ಮಿಠಾಯಿ ಮಾಡಿ ಎಲ್ಲರಿಗೂ ಹಂಚಬೇಕು. ಪ್ರಿಯ ಭಕ್ತರೇ, ಈ ರೀತಿಯಾಗಿ ನೀವು ಶ್ರದ್ಧೆ ಭಕ್ತಿಯಿಂದ 7 ದಿನ ಸಪ್ತಾಹ ಆಚರಣೆ ಮಾಡಿದರೆ ರಾಯರ ಕೃಪೆ ಖಂಡಿತ ದೊರೆಯುತ್ತದೆ. ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಎಷ್ಟೇ ಇದ್ದರೂ ಭಕ್ತಿ ಇದ್ದರೆ ದಾರಿ ತೋರಿಸುವವರು ಗುರುಗಳು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ Like ಮಾಡಿ, Comment ಮಾಡಿ, Share ಮಾಡಿ. Nammu Motivation Stories channel subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಶ್ರೀ ರಾಘವೇಂದ್ರ.